1989 ಡಿಸೆಂಬರ್ 2 ಕೇಂದ್ರದಲ್ಲಿ VP Singh ನೇತೃತ್ವದ ಸರ್ಕಾರ ಅಧಿಕಾರ ಸ್ವೀಕರಿಸುತ್ತದೆ.
मैं विश्वनाथ प्रताप सिंह।
ನಮ್ಮ ಕರ್ನಾಟಕದ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ವಾಣಿಜ್ಯ ನಗರಿಯಾದ ಮುಂಬೈ ಮಧ್ಯೆ ಹಿಂದಿನಿಂದಲೂ ಅವಿನಾಭಾವ ಸಂಬಂಧ. ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು, ಉಡುಪಿ, ಕುಂದಾಪುರ ಹಾಗೆಯೇ ನಮ್ಮ ನೆರೆಯ ಕೇರಳದ ಮಲಬಾರ್ ಪ್ರದೇಶದಿಂದ 20ನೇ ಶತಮಾನದ ಮಧ್ಯಂತರ ಕಾಲದಲ್ಲಿ ಜೀವನೋಪಾದಿಯನ್ನು ಅರಸುತ್ತಾ ಮುಂಬೈ ನಗರಕ್ಕೆ ಬಂದು ನೆಲೆಸಿದವರ, ಬೆಳೆದವರ ಸಂಖ್ಯೆ ಅಪಾರ. ಎರಡೂ ನಗರಗಳು ಭಾರತದ ಪಶ್ಚಿಮ ಕರಾವಳಿಯ ಅತಿ ಪ್ರಮುಖ ಬಂದರು ನಗರಗಳು. ಆದರೂ ಚರಿತ್ರೆಯ ಪುಟಗಳನ್ನು ತಿರುವಿ ನೋಡಿದಾಗ 1998ರವರೆಗೆ ಈ ಎರಡೂ ನಗರಗಳ ಮಧ್ಯೆ ನೇರ ರೈಲು ಸಂಪರ್ಕ ಇರಲಿಲ್ಲ ಎಂದು ತಿಳಿಯುವಾಗ ನಿಜಕ್ಕೂ ಆಶ್ಚರ್ಯವಾಗುತ್ತದೆ. ಸ್ವಹಿತಕ್ಕೋಸ್ಕರ ಆ ಕಾಲಕ್ಕೆ ಭಾರತದ ಪ್ರಧಾನ ನಗರಗಳ ಮಧ್ಯೆ ರೈಲ್ವೆ ಸಂಪರ್ಕ ಮಾಡುತ್ತಿದ್ದ ಬ್ರಿಟಿಷರು ಕೂಡ ಏಕೋ ಈ ಕೆಲಸಕ್ಕೆ ಹೊರಟಿರಲಿಲ್ಲ. 1989ರ VP Singh ಮಂತ್ರಿಸಭೆಯಲ್ಲಿ ಕರಾವಳಿಯ ಜನರ ಬಹುಕಾಲದ ಕನಸು ನನಸಾಗಿಸಲು ಕಾಲವೇ ನಿಯೋಗಿಸಿತೋ ಎಂಬಂತೆ ಮಂಗಳೂರಲ್ಲೇ ಹುಟ್ಟಿ ಬಾಲ್ಯ ಕಳೆದ ಜಾರ್ಜ್ ಫೆರ್ನಾಂಡಿಸ್ ಅವರು ರೈಲ್ವೆ ಮಂತ್ರಿಯಾಗುತ್ತಾರೆ. ಮಹಾರಾಷ್ಟ್ರದ ರಾಜಪುರದ ಲೋಕಸಭಾ ಸದಸ್ಯ ಮಧು ದಂಡವತೆ ಅವರು ಹಣಕಾಸು ಸಚಿವರಾಗುತ್ತಾರೆ. ಉತ್ತರ ಕನ್ನಡದ ರಾಮಕೃಷ್ಣ ಹೆಗಡೆ ಅವರು ಪ್ಲಾನಿಂಗ್ ಕಮಿಷನ್ನ ಡೆಪ್ಯೂಟಿ ಚೇರ್ಮನ್ ಆಗುತ್ತಾರೆ. ಅಧಿಕಾರದಲ್ಲಿ ಇರುವವರಿಗೆ ಇಚ್ಛಾಶಕ್ತಿ ಎಂಬುದೊಂದಿದ್ದರೆ ನಮ್ಮ ದೇಶದಲ್ಲಿ ಯಾವ ಅಭಿವೃದ್ಧಿಯೂ ಸಾಧ್ಯ ಎಂಬುದಕ್ಕೆ ಮುಂದಿನ ಕೆಲವು ವರ್ಷಗಳು ಸಾಕ್ಷಿಯಾಗುತ್ತದೆ. ಹೌದು, 1998 ಜನವರಿ 26 ಅಂದಿನ ಪ್ರಧಾನಮಂತ್ರಿ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರು ಸಾವಂತ್ವಾಡಿ ಎಕ್ಸ್ಪ್ರೆಸ್ ರೈಲು ಗಾಡಿಗೆ ಹಸಿರು ನಿಶಾನೆ ತೋರಿಸುವಾಗ ಉದ್ಘಾಟನೆಗೊಂಡದ್ದು ಕೇವಲ ಒಂದು ರೈಲ್ವೆ ನೆಟ್ವರ್ಕ್ ಮಾತ್ರವಾಗಿರಲಿಲ್ಲ, ಭಾರತ ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟ ಒಂದು ಇಂಜಿನಿಯರಿಂಗ್ ಅದ್ಭುತ ಕೂಡ ಆಗಿತ್ತು. ಅದು ಕೊಂಕಣ್ ರೈಲ್ವೆ. ಬನ್ನಿ ಸ್ನೇಹಿತರೆ, ಕೊಂಕಣ್ ರೈಲ್ವೆ ನಿರ್ಮಾಣದ ಆ ರೋಚಕ ಕತೆ ನಾ ಕಂಡಂತೆ ನಿಮ್ಮ ಮುಂದೆ. 1989 ಡಿಸೆಂಬರ್ ಕೇಂದ್ರದಲ್ಲಿ ಹೊಸದಾಗಿ ಅಧಿಕಾರ ಸ್ವೀಕರಿಸಿದ VP Singh ಮಂತ್ರಿಸಭೆಯಲ್ಲಿ ಶ್ರೀ ಜಾರ್ಜ್ ಫೆರ್ನಾಂಡಿಸ್ ಅವರು ರೈಲ್ವೆ ಮಂತ್ರಿಯಾಗುತ್ತಾರೆ. ಅವರು ಬಿಹಾರದ ಮುಜಫರ್ ನಗರದಿಂದ ಗೆದ್ದು MP ಆದ್ರೂನು ಅವರ ಹುಟ್ಟೂರು ನಮ್ಮ ಮಂಗಳೂರು.
ತಾನು ಹುಟ್ಟಿ ಬಾಲ್ಯವನ್ನು ಕಳೆದ ಮಂಗಳೂರು ಮತ್ತು ಕರ್ಮಪಥದಲ್ಲಿ ತನ್ನನ್ನು ಗುರುತಿಸಿ ಬೆಳೆಸಿದ ಮುಂಬೈ, ಈ ಎರಡೂ ನಗರಗಳ ಮಧ್ಯೆ ರೈಲ್ವೆ ಸಂಪರ್ಕ ಮಂತ್ರಿಯಾಗಿ ಅವರ ಮೊದಲ ಆದ್ಯತೆಯಾಗಿತ್ತು. ಅದಾಗಲೇ ನಿವೃತ್ತಿಯ ಅಂಚಿನಲ್ಲಿದ್ದ, ಕರ್ತವ್ಯ ನಿಷ್ಠೆಯಿಂದ ಹೆಸರು ಮಾಡಿದ್ದ ರೈಲ್ವೆ ಇಂಜಿನಿಯರ್ ಶ್ರೀ ಇ ಶ್ರೀಧರನ್ ಅವರಿಗೆ ಈ ಪ್ರಸ್ತಾವಿತ ರೈಲ್ವೆ ಕಾಮಗಾರಿಯ ಜವಾಬ್ದಾರಿ ನೀಡಲು ತೀರ್ಮಾನಿಸಲಾಯಿತು. ಸ್ವಾತಂತ್ರ್ಯ ನಂತರ ಭಾರತ ಕೈಗೆತ್ತಿಕೊಂಡಿದ್ದ ಅತಿದೊಡ್ಡ ರೈಲ್ವೆ ಪ್ರಾಜೆಕ್ಟ್ ಇದಾಗಿತ್ತು. ಇಲ್ಲಿ ಹೀಗೆ ಅಂತ ನೋಡಿ ಕಲಿಯಲು ನಮ್ಮ ದೇಶದಲ್ಲಿ ಹಿಂದಿನ ಉದಾಹರಣೆಗಳು ಇರಲಿಲ್ಲ. ಉದಾಹರಣೆ ಇದರ ಮುಂಚೂಣಿಯಲ್ಲಿ ಇರುವವರೇ ಸೃಷ್ಟಿ ಮಾಡಬೇಕಾಗಿತ್ತು. ಇದಕ್ಕೆ ತಗಲುವ ಅಂದಾಜು ಖರ್ಚು ಹೆಚ್ಚು ಕಮ್ಮಿ 3500 ಕೋಟಿ ರೂಪಾಯಿಗಳಾಗಿತ್ತು. ಹಣಕಾಸು ಸಚಿವರಾದ ಶ್ರೀ ಮಧು ದಂಡವತೆ ಅವರು ಈ ಪ್ರಾಜೆಕ್ಟ್ಗೆ ಪೂರಕವಾಗಿ ಇದ್ರೂನು ಅಂದಿನ ಅರ್ಥವ್ಯವಸ್ಥೆ ಹೇಗೆ ಇತ್ತು ಅಂದ್ರೆ ಇಷ್ಟೊಂದು ಹಣ ಒದಗಿಸಲು ಕೇಂದ್ರ ಸರ್ಕಾರ ಒಂದಕ್ಕೆ ಮಾತ್ರ ಸಾಧ್ಯವಾಗಿರಲಿಲ್ಲ. ಅದಾಗಲೇ ಹಲವಾರು ಪದ್ಧತಿಗಳನ್ನು ಕೈಗೆತ್ತಿಕೊಂಡಿದ್ದ ಇಂಡಿಯನ್ ರೈಲ್ವೆಗೆ ಆದ್ಯತಾ ಪ್ರಕಾರ ಈ ಪ್ರಾಜೆಕ್ಟ್ ಅನ್ನು ಮಾಡಿ ಮುಗಿಸಲು 20ರಿಂದ 30 ವರ್ಷಗಳು ಬೇಕಾಗಬಹುದಾಗಿತ್ತು. ಇದಕ್ಕೆ ಪರಿಹಾರ ಎಂಬಂತೆ ಹಣಕಾಸು ಸಚಿವರ ಎಕನಾಮಿಕ್ ಅಡ್ವೈಸರ್ ಆಗಿದ್ದ ಶ್ರೀ ಬಿಮಲ್ ಜಲಾನ್ ಅವರು ಈ ಪ್ರಾಜೆಕ್ಟ್ ಅನ್ನ ಕೈಗೆತ್ತಿಕೊಳ್ಳಲು ಒಂದು ಪ್ರತ್ಯೇಕ ನಿಗಮ ಮಂಡಳಿಯನ್ನು ರೂಪೀಕರಿಸುವುದರ ಬಗ್ಗೆ ಒಂದು ಸಲಹೆ ಮುಂದಿಡುತ್ತಾರೆ. ಕೇಂದ್ರ ಸರ್ಕಾರ ಹಾಗೂ ಈ ಪದ್ಧತಿಯ ಫಲಾನುಭವಿ ರಾಜ್ಯಗಳಾದ ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ಹೀಗೆ ಈ 4 ರಾಜ್ಯ ಸರ್ಕಾರಗಳನ್ನು ಪಾಲುದಾರರನ್ನಾಗಿಸಿ ಒಂದು ಹೊಸ ಕಾರ್ಪೊರೇಷನ್ ಎಂಬ ಸಲಹೆ ಎಲ್ಲರಿಗೂ ಒಪ್ಪಿಗೆಯಾಗುತ್ತದೆ. ಇಲ್ಲಿ ಒಂದು ಸ್ವಾರಸ್ಯಕರವಾದ ಅಂಶ ಎಂದರೆ ಈ ರೈಲು ಹಳಿ ಕೇರಳದ ಮೂಲಕ ಹಾದು ಹೋಗದಿದ್ದರೂ ಇದರ ಅತಿದೊಡ್ಡ ಫಲಾನುಭವಿ ರಾಜ್ಯ ಕೇರಳವೇ ಆಗಿತ್ತು. ಜಾರ್ಜ್ ಫೆರ್ನಾಂಡಿಸ್ ಅವರು ಕೂಡಲೇ ಪ್ರಧಾನಮಂತ್ರಿ ಶ್ರೀ VP Singh ಅವರನ್ನು ಮುಖತಃ ಕಂಡು ವಿಷಯ ಮನದಟ್ಟು ಮಾಡುತ್ತಾರೆ. 4 ರಾಜ್ಯಗಳ ಮುಖ್ಯಮಂತ್ರಿಗಳನ್ನು ಕರೆದು ಮನವೊಲಿಸುತ್ತಾರೆ. ಹೀಗೆ 1990 ಜುಲೈ 19ರಂದು Konkan railway corporation limited KRCL ಜಾರಿಗೆ ಬರುತ್ತದೆ. ಕೇಂದ್ರ ಸರ್ಕಾರ ಮತ್ತು ಫಲಾನುಭವಿ ರಾಜ್ಯ ಸರ್ಕಾರಗಳು ಇದರ ಪಾಲುದಾರರಾಗುತ್ತಾರೆ. ಶ್ರೀ ಇ ಶ್ರೀಧರನ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗುತ್ತಾರೆ. ಸೆಪ್ಟೆಂಬರ್ 15, 1990ರಂದು ಮುಂಬೈ ಪಕ್ಕದ ರೋಹಾದಲ್ಲಿ ಅಂದಿನ ಮಹಾರಾಷ್ಟ್ರ ಮುಖ್ಯಮಂತ್ರಿ ಶ್ರೀ ಶರದ್ ಪವಾರ್ ಅವರು ಕಾಮಗಾರಿ ಉದ್ಘಾಟಿಸುತ್ತಾರೆ. ಶ್ರೀ ಇ ಶ್ರೀಧರನ್ ನೇತೃತ್ವದ ಕೊಂಕಣ್ ರೈಲ್ವೆ ಕಾರ್ಪೊರೇಷನ್ಗೆ ಕಾಮಗಾರಿ ಪೂರ್ಣಗೊಳಿಸಲು 5 ವರ್ಷದ ಕಾಲಾವಧಿ ನೀಡಲಾಗುತ್ತದೆ.
ನಂತರ ಅದರನ್ನ 4.5 ವರ್ಷಗಳಾಗಿ ಕಡಿತಗೊಳಿಸಲಾಗುತ್ತದೆ. ಸುಮಾರು 760 ಕಿಲೋಮೀಟರ್ ಉದ್ದದ ಕೊಂಕಣ್ ರೈಲ್ವೆಯ ಕಾಮಗಾರಿ ಹೀಗೆ ಆರಂಭವಾಗುತ್ತದೆ. ಈ ರೈಲ್ವೆ ಹಳಿ ಹಾದು ಹೋಗುವ 3 ರಾಜ್ಯಗಳ 7 ಜಿಲ್ಲೆಗಳನ್ನ ಕಾಮಗಾರಿಯ ಅನುಕೂಲಕ್ಕಾಗಿ 7 ಡಿವಿಷನ್ಗಳಾಗಿ ವಿಂಗಡಿಸಲಾಗುತ್ತದೆ. Mahad, Ratnagiri north, Ratnagiri south, Kudal, Panjim, Karwar, Udupi ಹೀಗೆ 7 ಡಿವಿಷನ್ಗಳು. ಉತ್ತರ ಹಾಗೂ ದಕ್ಷಿಣ ಭಾಗದಿಂದ ಏಕಕಾಲಕ್ಕೆ ಕಾಮಗಾರಿ ಆರಂಭ ಮಾಡಲಾಗುತ್ತದೆ. ಅದಾಗಲಷ್ಟೇ ಸಿವಿಲ್ ಇಂಜಿನಿಯರಿಂಗ್ ಪದವಿ ಪೂರ್ತಿಗೊಳಿಸಿದ ಬಿಸಿರಕ್ತದ ಯುವಕರನ್ನ ತಾತ್ಕಾಲಿಕವಾಗಿ ನಿಯಮಿಸಿ ಇಂಜಿನಿಯರ್ಗಳ ಮೇಲ್ನೋಟದಲ್ಲಿ 1 ವರ್ಷದೊಳಗೆ ಅಲೈನ್ಮೆಂಟ್ ಪೂರ್ಣಗೊಳಿಸಲಾಗುತ್ತದೆ.
ಪರಿಣಿತ
ಮಹಾರಾಷ್ಟ್ರದಲ್ಲಿ 361 ಕಿಲೋಮೀಟರ್, ಗೋವಾದಲ್ಲಿ 156 ಕಿಲೋಮೀಟರ್, ಕರ್ನಾಟಕದಲ್ಲಿ 239 ಕಿಲೋಮೀಟರ್ ಹೀಗೆ ಈ ಹಳಿ ಹಾದು ಹೋಗಬೇಕಾಗಿತ್ತು. ಒಟ್ಟು 4850 ಹೆಕ್ಟೇರ್ ಭೂಮಿ ವಶಪಡಿಸಬೇಕಾಗಿತ್ತು. ಇದಕ್ಕಾಗಿಯೇ ಆಯಾ ಜಿಲ್ಲಾ ಕಲೆಕ್ಟರ್ಗಳ ನೇತೃತ್ವದಲ್ಲಿ ಪ್ರತ್ಯೇಕ ತಂಡಗಳನ್ನು ರಚಿಸಲಾಗುತ್ತದೆ. ಮಹಾರಾಷ್ಟ್ರ ಹಾಗೂ ಕರ್ನಾಟಕದಲ್ಲಿ ಭೂಸ್ವಾಧೀನ ಹೆಚ್ಚು ಕಷ್ಟವಾಗಿರಲಿಲ್ಲ.
ಹಲವು ಕಡೆ
ಜನರು ಸ್ವ ಇಚ್ಛೆಯಿಂದ ಭೂಮಿ ಬಿಟ್ಟುಕೊಟ್ಟಿದ್ದರು. ಈ ಪದ್ಧತಿಯ ಮಹತ್ವ ಆ ಊರಿನ ಜನ ಅರಿತಿದ್ದರು. ಕೊಂಕಣ್ ರೈಲ್ವೆ ಕಾರ್ಪೊರೇಷನ್ ಕೂಡ ಭೂಮಿ ಕಳಕೊಂಡವರನ್ನ ಕೈಬಿಡಲಿಲ್ಲ. ಅವರವರ ವಿದ್ಯಾಭ್ಯಾಸ ಯೋಗ್ಯತೆಗೆ ಅನುಸಾರವಾಗಿ ಉದ್ಯೋಗ ಕೊಟ್ಟು ಕೈ ಹಿಡಿಯಿತು. ಅದೇ ರೀತಿ ಇನ್ನೂ ಕೆಲವರಿಗೆ ವ್ಯಾಪಾರ ನಡೆಸಲು ರೈಲ್ವೆ ಸ್ಟೇಷನ್ಗಳಲ್ಲಿ ಸ್ಥಳಾವಕಾಶ ಮಾಡಿಕೊಟ್ಟಿತು. ಗೋವಾದಲ್ಲಿ ಮಾತ್ರ ಜನರ ಪ್ರತಿಭಟನೆ ಎದುರಿಸಬೇಕಾಗಿ ಬಂತು. ಗೋವಾದಲ್ಲಿ ಈ ಪ್ರಾಜೆಕ್ಟ್ ವಿರುದ್ಧ ಹಲವಾರು ರೀತಿಯ ಪ್ರಚಾರಗಳು, ಪ್ರತಿಭಟನೆಗಳು ನಡೆದವು. ಸುಮಾರು 9 ತಿಂಗಳುಗಳ ಕಾಲ ಕೇಂದ್ರ ಸರ್ಕಾರ ಕೂಡ ಕೆಲಸಕ್ಕೆ ತಡೆಯೊಡ್ಡಿತು. ಪ್ರತಿಭಟನೆಯ ಫಲವಾಗಿ ಗೋವಾದಲ್ಲಿ ಪ್ರಸ್ತಾವಿತ ನಕಾಶೆಯನ್ನು ಕೂಡ ಬದಲಾಯಿಸಬೇಕಾಗಿ ಬಂತು. ವಿರೋಧಾಭಾಸ ಎಂದರೆ ಪ್ರತಿಭಟನೆ ನಡೆಸಿದವರೇ ಮುಂದೆ ಕೊಂಕಣ್ ರೈಲ್ವೆಯ ಹೊಸ ಹೊಸ ಸ್ಟೇಷನ್ಗಾಗಿ ಕೂಗಾಡಲು ಶುರು ಮಾಡುತ್ತಾರೆ ಎಂಬುದು. ಒಂದು ಕಡೆ ಅರಬ್ಬಿ ಸಮುದ್ರ, ಇನ್ನೊಂದು ಕಡೆ ಪಶ್ಚಿಮ ಘಟ್ಟ. ಇದಕ್ಕೆ ಸಮಾಂತರವಾಗಿ ಗುಡ್ಡ ಬೆಟ್ಟಗಳನ್ನು ಕೊರೆದು ನದಿ ಕಣಿವೆಗೆ ಸೇತುವೆ ನಿರ್ಮಿಸಬೇಕಿತ್ತು ಈ ಕಾಮಗಾರಿ. ಮಹಾರಾಷ್ಟ್ರದ ರತ್ನಗಿರಿಯ ಭಾಗದ ಗುಡ್ಡಗಳ ಮಣ್ಣು ತುಂಬಾ ಮೃದುವಾಗಿತ್ತು, ಕೊರೆದಂತೆಯೇ ಜರಿದು ಬೀಳುತ್ತಿತ್ತು. 1.5 ಕಿಲೋಮೀಟರ್ ಉದ್ದದ ಗೋವಾದ ಪೆರ್ನಂ ಸುರಂಗ ನಿರ್ಮಾಣ ಮಾಡಬೇಕಾದ್ರೆ ಮಣ್ಣು ಸಂಪೂರ್ಣವಾಗಿ ಜರಿದು ಬೀಳುತ್ತದೆ.
ಇದಕ್ಕೆ ಪರಿಹಾರ ಎಂಬಂತೆ ಕಾಂಕ್ರೀಟ್ ಮಿಕ್ಸ್ ಮಾಡಿ ಗುಡ್ಡ ಕೊರೆಯುತ್ತಿದ್ದಂತೆಯೇ ಗುಡ್ಡದೊಳಗೆ ತುಂಬಿಸಿ ಕಾಂಕ್ರೀಟ್ ಬಂಡೆಗಳನ್ನಾಗಿಸಲಾಗುತ್ತದೆ. ನಂತರ ಅದನ್ನು ಕೊರೆದು ಸುರಂಗ ಮಾಡಲಾಗುತ್ತದೆ. ಕಾಮಗಾರಿಯ ಮಧ್ಯೆ ಗುಡ್ಡ ಜರಿತ, ಪ್ರಳಯ ಇತ್ಯಾದಿ ಪ್ರಕೃತಿ ವಿಕೋಪಗಳಿಂದಾಗಿ ಒಟ್ಟು 74 ಕಾರ್ಮಿಕರಿಗೆ ಜೀವಹಾನಿ ಸಂಭವಿಸುತ್ತದೆ. ಇವರ ಸವಿನೆನಪಿಗಾಗಿ ಕೊಂಕಣ್ ರೈಲ್ವೆಯ ಪ್ರಧಾನ ಸ್ಟೇಷನ್ ಆದ ರತ್ನಗಿರಿಯಲ್ಲಿ ಶ್ರಮ್ ಶಕ್ತಿ ಮಂಟಪ ಎಂಬ ಸ್ಮಾರಕವನ್ನು ನಿರ್ಮಿಸಲಾಗುತ್ತದೆ. ಎಲ್ಲ ವರ್ಷವೂ ಅಕ್ಟೋಬರ್ 14ರಂದು ಇವರ ನೆನಪಿನ ದಿವಸ ಕೊಂಕಣ್ ರೈಲ್ವೇ ಆಚರಿಸುತ್ತದೆ. ಈ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಂತು ಕೇವಲ 7.5 ವರ್ಷಗಳಲ್ಲಿ ಕೆಲಸ ಪೂರ್ಣಗೊಳ್ಳುತ್ತದೆ. ಒಟ್ಟು ತಗಲಿದ ವೆಚ್ಚ 3,550 ಕೋಟಿಗಳು. ಇದು ಎಸ್ಟಿಮೇಟ್ ಕಾಸ್ಟ್ಗಿಂತ ಕೇವಲ 15% ಮಾತ್ರ ಜಾಸ್ತಿಯಾಗಿತ್ತು ಎಂಬುದೇ ಈ ಶ್ರೀಧರನ್ ಅವರ ಕರ್ತವ್ಯ ನಿಷ್ಠೆಗೆ ಒಂದು ಕೈಗನ್ನಡಿ. ಕಾಮಗಾರಿ ಪೂರ್ತಿಗೊಳ್ಳುವಾಗ ಇದರ ಒಟ್ಟು ಉದ್ದ 741 ಕಿಲೋಮೀಟರ್ಗಳಾಗಿದ್ದವು. 72 ಸ್ಟೇಷನ್ಗಳು, 190 ಸೇತುವೆಗಳು, 1701 ಕಿರುಸೇತುವೆಗಳು, 395 ರೋಡ್ ಓವರ್ ಬ್ರಿಡ್ಜ್ಗಳು, 91 ಸುರಂಗಗಳು ಇವೆಲ್ಲವೂ ಈ ರೂಟಿನ ಆಕರ್ಷಣೆಯಾಗಿವೆ. 6.5 ಕಿಲೋಮೀಟರ್ ಉದ್ದದ ರತ್ನಗಿರಿಯ ಕರ್ಬುಡೆ ಸುರಂಗವು ಅತಿದೊಡ್ಡ ಸುರಂಗವಾಗಿದೆ. ಹೊನ್ನಾವರ ಪಕ್ಕ ಶರಾವತಿ ನದಿಗೆ ಕಟ್ಟಿದ 2 ಕಿಲೋಮೀಟರ್ ಉದ್ದದ ಸೇತುವೆಯು ಅತಿದೊಡ್ಡ ಸೇತುವೆಯಾಗಿದೆ. 1993 ಮಾರ್ಚ್ನಲ್ಲೇ ಮಂಗಳೂರು ಉಡುಪಿ ಮಧ್ಯೆ ಪ್ಯಾಸೆಂಜರ್ ಟ್ರೈನ್ ಓಡಲು ಪ್ರಾರಂಭವಾಗಿದ್ರೂ ಅಧಿಕೃತವಾಗಿ ಉದ್ಘಾಟನೆ 1998ರಲ್ಲಿ ನಡೆಯುತ್ತದೆ. 1998 ಜನವರಿ 26ರಂದು ಪ್ರಧಾನಮಂತ್ರಿ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರು ಹಸಿರು ನಿಶಾನೆ ತೋರಿಸುವ ಮೂಲಕ ಕೊಂಕಣ್ ರೈಲ್ವೇ ಅಧಿಕೃತವಾಗಿ ಲೋಕಾರ್ಪಣೆಗೊಳ್ಳುತ್ತದೆ. ವಿಶ್ವದ ಅತಿ ಮನೋಹರವಾದ ರೈಲ್ವೆ ರೂಟುಗಳಲ್ಲಿ ಒಂದಾಗಿ ಮುಂದಿನ ದಿನಗಳಲ್ಲಿ ಕೊಂಕಣ್ ರೈಲ್ವೇ ಗುರುತಿಸಲ್ಪಡುತ್ತದೆ. ನೀವು ಒಬ್ಬರು ಪ್ರಕೃತಿ ಸ್ನೇಹಿ ಸಂಚಾರಿಯಾಗಿದ್ದಲ್ಲಿ ಜೀವನದಲ್ಲಿ ಒಮ್ಮೆಯಾದರೂ ಮನ್ಸೂನ್ ಕಾಲದಲ್ಲಿ ಕೊಂಕಣ್ ರೈಲ್ವೆಯ ಸೌಂದರ್ಯ ಸವಿಯಲೇಬೇಕು. ಉಡುಪಿ, ಕೊಲ್ಲೂರು, ಮುರುಡೇಶ್ವರ, ಗೋಕರ್ಣದಂತಹ ಪುಣ್ಯಕ್ಷೇತ್ರಗಳು, ಮರವಂತೆ, ಗೋವಾ, ರತ್ನಗಿರಿಯಂತಹ ಪ್ರಸಿದ್ಧ ಪ್ರವಾಸಿ ತಾಣಗಳು ಈ ಮಾರ್ಗದಲ್ಲಿ ಸಿಗುತ್ತದೆ. ಕೇರಳದ ಎರ್ನಾಕುಲಂ, ತಿರುವನಂತಪುರಂ ನಗರಗಳಿಂದ ಮುಂಬೈ, ಡೆಲ್ಲಿ ಹಾಗೆಯೇ ದೇಶದ ಉತ್ತರ ಹಾಗೂ ಪಶ್ಚಿಮ ರಾಜ್ಯಗಳ ಹಲವು ಪಟ್ಟಣಗಳಿಗೆ ತೆರಳುವ ರೈಲ್ವೆ ಗಾಡಿಗಳು ಕೊಂಕಣ್ ಮೂಲಕವೇ ಹಾದು ಹೋಗುತ್ತವೆ. Mangaluru Mumbai Matsyagandha express, Thiruvananthapuram Mumbai Netravati Express, Ernakulam Hazrat Nizamuddin Mangala Lakshadweep Express, Thiruvananthapuram Hazrat Nizamuddin Rajdhani Express, Thiruvananthapuram Chandigarh Sampark Kranti Express, Ernakulam Ajmer Marusagar Express, Mumbai Goa Mandovi Express, Mumbai Goa Konkan Kanya Express ಇವು ಕೊಂಕಣ್ ಮೂಲಕ ಹಾದು ಹೋಗುವ ಕೆಲವು ಪ್ರಮುಖ ರೈಲುಗಾಡಿಗಳು. ಭಾರತದಲ್ಲೇ ಮೊದಲ ಬಾರಿಗೆ ರೋ ರೋ ಎಂದೇ ಪ್ರಸಿದ್ಧವಾದ ರೋಲ್ ಆನ್ ರೋಲ್ ಆಫ್ ಸೇವೆ ಪರಿಚಯಿಸಿದ ಹೆಗ್ಗಳಿಕೆ ಕೊಂಕಣ್ ರೈಲ್ವೆಯದ್ದೇ. ಪ್ಯಾಸೆಂಜರ್ ಟ್ರೈನ್ ಮತ್ತು ಸರಕು ಸಾಗಣೆ ಮೂಲಕ ಕಳೆದ ಆರ್ಥಿಕ ವರ್ಷ ಕೊಂಕಣ್ ರೈಲ್ವೇ ಗಳಿಸಿದ ಲಾಭ 301 ಕೋಟಿ. ಇದೀಗ ಕೊಂಕಣ್ ರೈಲ್ವೇ ಕಾರ್ಪೊರೇಷನ್ ತನ್ನ ಮಾತೃ ಸಂಸ್ಥೆಯಾದ ಇಂಡಿಯನ್ ರೈಲ್ವೆಯೊಟ್ಟಿಗೆ ವಿಲೀನವಾಗುವ ಪ್ರಸ್ತಾಪ ಕೇಳಿಬರುತ್ತಿದೆ. ಅಭಿವೃದ್ಧಿ ಇಲ್ಲದ ಕೊಂಕಣ್ನ ಸ್ಟೇಷನ್ಗಳನ್ನು ನಾವು ಈ ಕಾಲಕ್ಕೆ ನೋಡುತ್ತಿರಬೇಕಾದರೆ ಅದಾಗಲೇ ಇಂಡಿಯನ್ ರೈಲ್ವೆಯೊಂದಿಗೆ ವಿಲೀನವಾಗಬೇಕಾದ ಕಾಲ ಮೀರಿ ಹೋಯಿತು ಎಂದು ಭಾವಿಸುವುದು ಸಹಜ. ಪಾಲುದಾರ ರಾಜ್ಯಗಳು ಇದಕ್ಕೆ ಈಗಾಗಲೇ ಒಪ್ಪಿಗೆ ನೀಡಿರುತ್ತಾರೆ. ಮುಂದಿನ ದಿನಗಳಲ್ಲಿ ಕೊಂಕಣ್ ರೈಲ್ವೇ ಎಂಬ ಹೆಸರು ಬಹುಶಃ ಒಂದು ನೆನಪು ಮಾತ್ರವಾಗಿರಬಹುದು. ಮನ್ಸೂನ್ ಕಾಲದಲ್ಲಿ ಕೊಂಕಣ್ ಯಾತ್ರೆ ಎಷ್ಟು ಮುದ ನೀಡುತ್ತದೋ ಅಷ್ಟೇ ಅಪಾಯಕಾರಿ ಕೂಡ. ಅತಿವೃಷ್ಟಿ ಹಾಗೂ ಗುಡ್ಡ ಜರಿತಗಳು ಮನ್ಸೂನ್ ಕಾಲದಲ್ಲಿ ರೈಲ್ವೆ ಸಂಚಾರಕ್ಕೆ ಆಗಾಗ್ಗೆ ತೊಡಕು ಉಂಟು ಮಾಡುತ್ತಲೇ ಇರುತ್ತದೆ. ಇದನ್ನು ಮನಗಂಡೆ ಮನ್ಸೂನ್ ಕಾಲದಲ್ಲಿ ಓಡುವ ರೈಲು ಗಾಡಿಗಳಿಗೆ ಒಂದು ಪ್ರತ್ಯೇಕ ವೇಳಾಪಟ್ಟಿ ಕೂಡ ಇರುತ್ತದೆ. ಏನೇ ಆದ್ರೂನು ಯಾತ್ರಾ ಸೌಕರ್ಯ ದೃಷ್ಟಿಯಿಂದಲೂ ಪ್ರವಾಸೋದ್ಯಮ ದೃಷ್ಟಿಯಿಂದಲೂ ಪಶ್ಚಿಮ ಕರಾವಳಿಯ ಜನರಿಗೆ ಈ ನಿರ್ಮಿತಿ ಅತ್ಯಂತ ಉಪಕಾರಪ್ರದವಾಗಿದೆ ಎಂಬುದಕ್ಕೆ ಎರಡು ಮಾತಿಲ್ಲ. ಈ ರೂಟಿನಲ್ಲಿ ಓಡುವ ಗಾಡಿಗಳು ಕೊಂಕಣ್ ರೈಲ್ವೇ ಗಳಿಸಿದ ಲಾಭವು ಇದಕ್ಕೆ ಸಾಕ್ಷಿ. ನೀವು ಇದುವರೆಗೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನ ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ವಂದನೆಗಳು.